maharshi ದೂರ್ವಾಸರ ಪತ್ನಿ ಏಕೆ ಬಾಳೆಗಿಡವಾದಳು? ಎಲ್ಲರಿಗೂ ಬಾಳೆಗಿಡದಿಂದ ಹಿಡಿದು ಹಣ್ಣಿನವರೆಗೆ ಉಪಯೋಗವಾಗಲು ಮತ್ತು ಅದರ ಗಿಡಕ್ಕೆ kandali ಎಂದು ಹೆಸರು ಬರಲು ಇದಕ್ಕೆಲ್ಲ ಕಾರಣ ಶಾಪವ ಇಲ್ಲ ಪಶ್ಚಾತ್ತಾಪವ? ಬಹಳ ಹಿಂದೆ ಬ್ರಾಹ್ಮಣರಿಗೂ ಮತ್ತು ಕ್ಷತ್ರಿಯರಿಗೂ ಮನಸ್ತಾಪ ಬರುತ್ತದೆ. ಕ್ಷತ್ರಿಯರು ಭುಜಬಲ ಪರಾಕ್ರಮಿಗಳು, ಬ್ರಾಹ್ಮಣರು ಯಜ್ಞ ಯಾಗಾದಿಗಳನ್ನು ಮಾಡಿ ದೇವರನ್ನು ಸ್ತುತಿಸಿ ಮಂತ್ರದ ಶಕ್ತಿ ಬಲವುಳ್ಳವರು. ಇವರ ಮನಸ್ತಾಪ ಎಲ್ಲಿಯವರೆಗೆ ಹೋಯಿತೆಂದರೆ ಋಷಿಮುನಿಗಳನ್ನು ವೇದಪಾರಾಯಣರಾದ ಬ್ರಾಹ್ಮಣರನ್ನು ಖಂಡಖಂಡಲ್ಲಿ ಒಡೆದು ಕೊಲ್ಲುತ್ತಿದ್ದರು. ಎಲ್ಲರೂ ಹೆದರಿ ಕ್ಷತ್ರಿಯರ ಕಣ್ಣಿಗೆ ಬೀಳದಂತೆ ಕಣ್ತಪ್ಪಿಸಿ ಓಡಾಡುತ್ತಿದ್ದರು. ಹೀಗಿರುವಾಗ ಒಮ್ಮೆ ಕ್ಷತ್ರಿಯರು ಇದ್ದಕ್ಕಿದ್ದಂತೆ ಬ್ರಾಹ್ಮಣರ ಬೀದಿಗೆ ಆಯುಧದೊಂದಿಗೆ ನುಗ್ಗಿದರು. ಮನೆ ಮನೆಗಳಿಗೂ ನುಗ್ಗಿ ಹೆಂಗಸರು ಮಕ್ಕಳೆನ್ನದೆ ಎಲ್ಲರನ್ನು ಕೊಲ್ಲಲು ಶುರು ಮಾಡಿದರು. ಬ್ರಾಹ್ಮಣರನ್ನು ಹಾಗೂ ಅವರ ಸಂತತಿಯನ್ನು ಉಳಿಸುವುದಿಲ್ಲವೆಂದು ಕ್ಷತ್ರಿಯರು ಪ್ರತಿಜ್ಞೆ ಮಾಡಿದ್ದರು. ಒಂದು ಮನೆಯಲ್ಲಿ ಗರ್ಭಿಣಿ ಮಹಿಳೆ ಇದ್ದಳು. ಅವಳು ತನ್ನ ಕಂದನನ್ನು ಹೇಗಾದರೂ ಕಾಪಾಡಬೇಕೆಂದು ಹಿಮಾಲಯದ ತಪ್ಪಲಿನಲ್ಲಿರುವ ಗೆಳತಿಯ ಮನೆಯಲ್ಲಿ ತಲೆ ಮರೆಸಿಕೊಂಡಿದ್ದಳು. ಕೆಲವು ದಿನಗಳ ನಂತರ ಆ ಗೆಳತಿಗೆ ಕೆಟ್ಟ ಯೋಚನೆ ಬಂದಿತು. ಈ ಮಹಿಳೆಯ ಜೊತೆ ಇದ್ದರೆ ತನ್ನನ್ನು ಕ್ಷತ್ರಿಯರು ಕೊಲ್ಲುತ್ತಾರೆ ಎಂದು ತಿಳಿದು ಆಕೆ ತನ್ನ ಮನೆಯಲ್ಲಿರುವ ಗರ್ಭಿಣಿ ಮಹಿಳೆಯ ವಿಷಯ ಕ್ಷತ್ರಿಯರಿಗೆ ತಿಳಿಸಿದರೆ ತನಗೆ ಪ್ರಾಣಭಿಕ್ಷೆ ಸಿಗುತ್ತದೆ ಎಂದು ಯೋಚಿಸಿ ಬ್ರಾಹ್ಮಣ ಗರ್ಭಿಣಿ ಮಹಿಳೆಯ ವಿಷಯ ಕ್ಷತ್ರಿಯರಿಗೆ ತಿಳಿಸಿದಳು. ಕ್ಷತ್ರಿಯರು ಖಡ್ಗ ಹಿಡಿದು ಅವಳನ್ನು ಕೊಲ್ಲಲು ಬಂದರು. ಗರ್ಭಿಣಿ ಮಹಿಳೆ ಕ್ಷತ್ರಿಯರನ್ನು ಅವರ ಆಯುಧಗಳನ್ನು ಕಂಡು ಹೆದರಿದ ಕಾರಣ ಅವಳ ಗರ್ಭ ಜಾರಿ ತೊಡೆಯಿಂದ ಕೆಳಗೆ ಬೀಳುತ್ತದೆ. ಜಾರಿ ಬಿದ್ದ ಗರ್ಭದಲ್ಲಿ ಸೂರ್ಯನಂತ ಕಾಂತಿಯ ಮಗುವಿನ ದೇಹದ ಬೆಳಕಿನಿಂದ ಕ್ಷತ್ರಿಯರ ಕಣ್ಣುಗಳು ಕುರುಡಾಯಿತು. ಅವರೆಲ್ಲ ಹೆದರಿ ಓಡಿದರು. ತೊಡೆಯ ಜಾಗವನ್ನು ಛೇದಿಸಿ ಬಂದ ಮಗುವಾದ್ದರಿಂದ ಆ ಮಗುವಿಗೆ ಔರ್ವ ಎಂದು ಹೆಸರಿಟ್ಟರು. ಹುಟ್ಟುತ್ತಿದ್ದಂತೆ ತಾಯಿಯ ಕಷ್ಟವನ್ನು ನಿವಾರಿಸಿದ ಶಿಶು ಎಂಬ ಮೆಚ್ಚುಗೆಗೆ ಪಾತ್ರನಾದ ಬೆಳೆದು ವಯಸ್ಸಿಗೆ ಮೀರಿದ ಜ್ಞಾನ ಚಾತುರ್ಯ ಅವನಲ್ಲಿ ಸಹಜವಾಗಿ ಜಾಗೃತವಾಗಿತ್ತು. ತಾಯಿ ಯಾರಿಗೂ ತಿಳಿಯದಂತೆ ಮಗುವನ್ನು ಗುಟ್ಟಾಗಿ ಬೆಳೆಸಿ ಸಕಲ ವಿದ್ಯಾ ಪಾರಂಗತನನ್ನಾಗಿ ಮಾಡಿದಳು. ಓರ್ವ ದೊಡ್ಡವನಾದ ಮೇಲೆ ಕ್ಷತ್ರಿಯರು ತಮ್ಮ ವಂಶದವರನ್ನೆಲ್ಲ ಕೊಂದು ಹಾಕಿದ್ದಾರೆ ಎಂದು ತಿಳಿದು ಅವನಿಗಾಗಲೇ ಕೋಪ ಬಂದಿತ್ತು. ಈ ಭೂಮಿ ಮೇಲೆ ಒಬ್ಬನೇ ಒಬ್ಬ ಕ್ಷತ್ರಿಯರು ಇಲ್ಲದಂತೆ ನಾಶ ಮಾಡಬೇಕೆಂದು ಕಠಿಣ ತಪಸ್ಸು ಮಾಡಿ ತಪಸ್ಸಿನಿಂದ ವಜ್ರಕಾಯದಂತಹ ಶಕ್ತಿ ಪಡೆದು ಇನ್ನೇನು ಎಲ್ಲರನ್ನೂ ನಾಶ ಮಾಡಬೇಕು ಎಂದು ಸಂಕಲ್ಪ ಮಾಡಿ ಹೊರಟಾಗ ಅವನ ಪಿತೃಗಳು ಬಂದು ಅವನನ್ನು ತಡೆದು, ದುಷ್ಟರು ಕೆಟ್ಟದ್ದು ಮಾಡಿದ್ದಾರೆ ಎಂದು ಜ್ಞಾನಿಗಳಾದ ನಾವು ಹಾಗೆ ಮಾಡಬಾರದು. ಹಾಗೂ ಅಲ್ಪಸಂಖ್ಯೆಯ ಜನಾಂಗದ ಕೆಲವರು ದುಷ್ಟಕೃತ್ಯ ಮಾಡಿದ್ದಾರೆಂದು ಪೂರ್ತಿ ಜನಾಂಗದವರನ್ನು ದ್ವೇಷಿಸುವಂಥ ತಪ್ಪು ನಾವು ಮಾಡಿದರೆ ನಮಗೂ ಅವರಿಗೂ ಏನು ವ್ಯತ್ಯಾಸ ಎಂದು ಉಪದೇಶ ಮಾಡಿದರು. ಆದರೆ ಸಂಕಲ್ಪ ಮಾಡಿದ ಕೋಪ ಏನು ಮಾಡಲಿ ಎಂದು ಕೇಳಿದಾಗ, ಸಂಕಲ್ಪ ಮಾಡಿದ ಕೋಪವನ್ನು ಸಮುದ್ರಕ್ಕೆ ಬಿಡು ಎಂದರು. ಓರ್ವ ಕೋಪದ ಸಂಕಲ್ಪವನ್ನು ಸಮುದ್ರಕ್ಕೆ ಬಿಟ್ಟನು. ಇದನ್ನೇ ಬಡಾಗ್ನಿ ಎಂದು ಕರೆದರು. ಓರ್ವ ಬೆಳೆದು ದೊಡ್ಡವನಾದನು. ವಿವಾಹವಾಯಿತು. ಇವನಿಗೆ kandali ಎಂಬ ಮಗಳು ಹುಟ್ಟಿದಳು. ಅವಳು ತುಂಬಾ ನಿಧಾನ ಸ್ವಭಾವ. ಆಗ ದೂರ್ವಾಸ ಮುನಿಗಳು ಕೋಪಿಷ್ಠರು ಎಂಬ ಹೆಸರಾಗಿತ್ತು. ದೇವಾನುದೇವತೆಗಳು ದೂರ್ವಾಸರಿಗೆ ಹೆದರುತ್ತಿದ್ದರು. ದೂರ್ವಾಸರು ಬ್ರಹ್ಮರ್ಷಿಗಳಾದ ಅತ್ರಿ maharshi ಪತಿವ್ರತೆ ಅನಸೂಯಾರವರ ಕಿರಿಯ ಮಗ. ಕೋಪ ಬಂದರೆ ದೂರ್ವಾಸರು ಶಾಪವನ್ನೇ ಕೊಡುತ್ತಿದ್ದರು. ಆದರೂ ದೂರ್ವಾಸರು ಕೊಟ್ಟ ಎಲ್ಲ ಶಾಪಗಳಿಂದ ಲೋಕ ಕಲ್ಯಾಣವಾಗಿದೆ. ಒಮ್ಮೆ ದೂರ್ವಾಸರು ತಪಸ್ಸು ಮಾಡುತ್ತಿದ್ದಾಗ ಚಕ್ರವರ್ತಿ ಮಗ ಸಾಹಸಿ ಹಾಗೂ ಅಪ್ಸರೆ ತಿಲೋತ್ತಮೆ ಇಬ್ಬರು ಪ್ರೇಮಿಗಳು ದೂರ್ವಾಸರಿದ್ದ ತಪೋವನಕ್ಕೆ ಬಂದರು. ದೂರ್ವಾಸರು ಇರುವುದನ್ನು ಗಮನಿಸದೆ ಪ್ರೇಮ ವಿಹಾರದಲ್ಲಿ ಮೈಮರೆಯುತ್ತಾರೆ. ಮಹರ್ಷಿಗಳು ನೋಡಿದರು. ಅವರ ತಪಸ್ಸಿಗೆ ಭಂಗ ಬಂದ ಕಾರಣ ಕೋಪದಿಂದ ಅವರಿಬ್ಬರನ್ನು ನೋಡಿ, ನೀವಿಬ್ಬರೂ ರಾಕ್ಷಸ ಜನ್ಮ ತಾಳಿರಿ ಎಂದು ಯುವ ಪ್ರೇಮಿಗಳಿಗೆ ಶಾಪ ಕೊಟ್ಟರು. ತಪ್ಪಿನ ಅರಿವಾಗಿ ಅವರಿಬ್ಬರೂ ಕ್ಷಮಿಸುವಂತೆ ಬೇಡಿಕೊಳ್ಳುತ್ತಾರೆ. ಸಮಾಧಾನಗೊಂಡ ದೂರ್ವಾಸರು, ನಿನಗೆ ಕೃಷ್ಣನಿಂದ ಸಾವು ಬರುತ್ತದೆ ಎಂದು ಸಾಹಸಿಗೆ ಹೇಳಿದರು. ತಿಲೋತ್ತಮೆಗೆ ಬಾಣಾಸುರನ ಮಗಳಾಗಿ ಉಷಾ ಎಂಬ ಹೆಸರಿನಲ್ಲಿ ಜನಿಸುವೆ, ಮುಂದೆ ಕೃಷ್ಣನ ಮಗನನ್ನು ವಿವಾಹವಾಗುವೆ ಎಂದು ಹೊರಟು ಹೋದರು. ಕುಟೀರಕ್ಕೆ ಬಂದರು ದೂರ್ವಾಸರಿಗೆ ಯುವ ಪ್ರೇಮಿಗಳಾದ ಸಾಹಸಿ ಮತ್ತು ತಿಲೋತ್ತಮೆಯರ ಪ್ರಣಯ ಕಣ್ಣ ಮುಂದೆ ಬಂದು ಆ ಕ್ಷಣಕ್ಕೆ ಅವರಿಗೆ ತಾವು ಸಂಸಾರಿಯಾಗಬೇಕು ಎಂಬ ಆಸೆ ಹುಟ್ಟಿತು. ವಿವಾಹವಾಗಬೇಕೆಂದರೆ ಅವರ ಕೋಪಕ್ಕೆ ಹೆದರಿ ಯಾರೂ ಹೆಣ್ಣು ಕೊಡುವುದಿಲ್ಲ ಮತ್ತು ಯಾವ ಕನ್ಯೆಯೂ ವಿವಾಹವಾಗಲು ಒಪ್ಪುವುದಿಲ್ಲ. ಏನು ಮಾಡುವುದು ಎಂದು ಯೋಚಿಸಿದರು. ಅದು ಹೇಗೋ ಓರ್ವ ಮುನಿಗಳಿಗೆ kandali ಎಂಬ ಮಗಳಿರುವುದು ತಿಳಿಯಿತು. ಅವರ ಬಳಿ ಬಂದು, ನಿಮ್ಮ ಮಗಳನ್ನು ನನಗೆ ಪಾಣಿಗ್ರಹಣ ಮಾಡಿಕೊಡಿ ಎಂದರು. ಓರ್ವ ಮುನಿ, ಅದು ಸಾಧ್ಯವಿಲ್ಲ, ನನಗಿರುವುದು ಒಬ್ಬಳೇ ಮಗಳು, ಅಲ್ಲದೆ ನನ್ನ ಮಗಳು ಅಷ್ಟು ತಿಳುವಳಿಕೆ ಇಲ್ಲ, ಸಾತ್ವಿಕ ಸ್ವಭಾವ, ಬುದ್ಧಿಯು ಕಡಿಮೆ, ಅಲ್ಲದೆ ನಿಮಗೆ ಎಲ್ಲ ಕೆಲಸಗಳು ಅಚ್ಚುಕಟ್ಟಾಗಿ ಆಗಬೇಕು, ನಿಮಗೆ ಕೋಪ ಬಂದರೆ ನನ್ನ ಮಗಳು ಗುರಿಯಾಗುತ್ತಾಳೆ, ಸಾಧ್ಯವಿಲ್ಲ ಎಂದರು.
ದೂರ್ವಾಸರು, ನಾನು ಕೋಪ ಬಿಡುತ್ತೇನೆ ಹಾಗೂ ನಿಮ್ಮ ಮಗಳ ಜೊತೆ ಹೊಂದಿಕೊಂಡು ಚೆನ್ನಾಗಿ ಬಾಳ್ವೆ ಮಾಡುತ್ತೇನೆ ಎಂದರು. ಆದರೂ ಓರ್ವ ಹೇಳಿದ ಕೋಪ ಬಿಡುವುದು ಸುಲಭವಲ್ಲ, ಆದ್ದರಿಂದ ವಿವಾಹದ ಮಾತು ಬೇಡ ಎಂದನು. ಆದರೆ ಅಷ್ಟರಲ್ಲಿ ಅವನ ಮಗಳು kandali ಹೇಳಿದಳು, ಅಪ್ಪ, ನಾನು ಮದುವೆಯಾಗುವುದಾದರೆ ಅವರನ್ನೇ ಎಂದಳು. ಆಗ ಮಗಳ ಮಾತಿಗೆ ಏನು ಹೇಳಲಾಗದೆ ದೂರ್ವಾಸರಿಗೆ ಹೇಳಿದನು, ನಾನು ಮೊದಲೇ ತಿಳಿಸಿದಂತೆ ನನ್ನ ಮಗಳು ತುಂಬಾ ಮೃದು ಸ್ವಭಾವದವಳು. ಕೋಪವನ್ನು ನಿಗ್ರಹಿಸಿಕೊಂಡು ನನ್ನ ಮಗಳ ಮನಸ್ಸಿಗೆ ನೋವಾಗದಂತೆ ನೋಡಿಕೊಳ್ಳಬೇಕು ಎಂದು ಹೇಳಿ ದೂರ್ವಾಸರಿಗೆ ಮಗಳನ್ನು ಕೊಟ್ಟು ವಿವಾಹ ಮಾಡಿದನು. ವಿವಾಹವಾದ ಮೇಲೆ ದೂರ್ವಾಸರು ಪತ್ನಿಯ ಜೊತೆ ಬಹಳ ಚೆನ್ನಾಗಿಯೇ ಇದ್ದರು. ಸಂಸಾರ ಸರಾಗವಾಗಿ ಸಾಗುತ್ತಿತ್ತು. ಒಂದು ದಿನ ಮಧ್ಯಾಹ್ನ ದೂರ್ವಾಸರು ಗಾಢ ನಿದ್ದೆಯಲ್ಲಿದ್ದರು. ಮೂರು ಸಂಜೆ ಆದರೂ ಏಳಲಿಲ್ಲ. ಪತ್ನಿಯಾದ ಕಂದಲಿಗೆ ಅನಿಸಿತು, ಅಗ್ನಿ ಹವ ಸಂಧ್ಯಾವಂದನೆಗೆ ತಡವಾಗುತ್ತಿದೆ ಎಂದು ತಿಳಿದು ಪತಿಯನ್ನು ಎಬ್ಬಿಸಿದಳು. ಅರ್ಧ ನಿದ್ದೆಯಲ್ಲಿದ್ದ ದೂರ್ವಾಸರು ಕೆಟ್ಟ ಕೋಪದ ಕಣ್ಣಿನಿಂದ ಪತ್ನಿಯನ್ನು ನೋಡಿದರು. ಅವರ ಕಣ್ಣಿನಿಂದ ಬಂದ ಜ್ವಾಲೆಯಲ್ಲಿ kandali ಸುಟ್ಟು ಬೂದಿಯಾದಳು. ದೂರ್ವಾಸರ ಕೋಪ ತಣ್ಣಗಾಗಿ ಪಶ್ಚಾತ್ತಾಪ ಪಟ್ಟರು. ಬಹಳ ನೋವಾಯಿತು. ಇದನ್ನು ತಿಳಿದ ಕಂದಲಿಯ ತಂದೆ ಓರ್ವ ಮುನಿ ಬಂದು ಕೋಪದಿಂದ ದೂರ್ವಾಸ ಮುನಿಗೆ, ಅಷ್ಟು ಬುದ್ಧಿ ಹೇಳಿ ನನ್ನ ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದೆ, ಅನ್ಯಾಯವಾಗಿ ಕೋಪದಿಂದ ಕೊಂದುಬಿಟ್ಟೆ. ಆದರೆ ಪ್ರಾಯಶ್ಚಿತ್ತ ನಿನಗೂ ಆಗಬೇಕು. ಮುಂದೊಂದು ನೀನು ಒಬ್ಬ ಸಾಮಾನ್ಯ ಮನುಷ್ಯನಿಂದ ಘೋರವಾದ ಅವಮಾನಕ್ಕೆ ಒಳಗಾಗು ಎಂದು ಶಾಪ ಕೊಟ್ಟನು. ದೂರ್ವಾಸರಂಥ ತಪಸ್ವಿಗಳು ಮುಂದೆ ಮನುಷ್ಯನಾದ ವಿಷ್ಣು ಭಕ್ತ ರಾಜ ಅಂಬರೀಷನಿಂದ ಘೋರ ಅವಮಾನಕ್ಕೆ ಗುರಿಯಾದರು. ದೂರ್ವಾಸರು ದುಃಖದಿಂದ ಪತ್ನಿ ಕಂದಲಿಯ ದೇಹ ಸುಟ್ಟ ಭಸ್ಮವನ್ನು ಕೈಯಲ್ಲಿ ಹಿಡಿದು, ಸ್ವಇಚ್ಛೆಯಿಂದ ನನ್ನನ್ನು ವಿವಾಹವಾದ ನೀನು ಈ ಭೂಮಿಯ ಮೇಲೆ ಶಾಶ್ವತವಾಗಿರಬೇಕು. ಅದು ಭಗವಂತನಿಗೆ ಪ್ರಸಾದವಾಗಬೇಕು. ಸಕಲ ಜೀವಿಗಳಿಗೂ ಆಹಾರವಾಗಬೇಕು. ಎಲ್ಲ ಜೀವಿಗಳ ಹಸಿವನ್ನು ತಣಿಸಬೇಕು. ಎಲ್ಲರಿಗೂ ಸ್ವಾದಿಷ್ಟವಾಗಿರಬೇಕು ಎಂದು ಸಂಕಲ್ಪ ಮಾಡಿ ಆ ಭಸ್ಮದಿಂದ ಒಂದು ಗಿಡವನ್ನು ಸೃಷ್ಟಿ ಮಾಡಿದರು. ಅದೇ ಬಾಳೆ ಗಿಡ. ಅಂದಿನಿಂದ ಎಂದೆಂದಿಗೂ ಬಾಳೆಹಣ್ಣು ಸರ್ವಕಾಲಿಕ ಪ್ರಿಯವಾದ ಹಣ್ಣಾಗಿದೆ. ಭಗವಂತನ ನೈವೇದ್ಯಕ್ಕೆ ಬಾಳೆಹಣ್ಣು ಬಿಟ್ಟರೆ ಉಳಿದ ಹಣ್ಣುಗಳು ಲೆಕ್ಕಕ್ಕೆ ಬರುವುದಿಲ್ಲ. ಪಶು ಪಕ್ಷಿ ಪ್ರಾಣಿಗಳಿಗೂ ಬಾಳೆಹಣ್ಣು ಶುಚಿ ರುಚಿ ಸಿಹಿಯಾದ ಆಹಾರವಾಗಿದೆ. ಮಕ್ಕಳಿಂದ ವೃದ್ಧರಾದಿಯಾಗಿ ಉಪವಾಸ, ವನವಾಸ, ಪ್ರಯಾಣ ಎಲ್ಲ ಸಮಯದಲ್ಲೂ ಬಾಳೆಹಣ್ಣು ಸುಲಿದು ತಿನ್ನುವಷ್ಟು ಸುಲಭವಾಗಿ ಯಾವ ಹಣ್ಣನ್ನು ತಿನ್ನಲೂ ಆಗುವುದಿಲ್ಲ.
ಬಾಳೆ ಗಿಡದಲ್ಲಿ ಒಡಮೂಡುವ ಚಿಕ್ಕ ಚಿಕ್ಕ ಸಸಿಗಳಿಗೆ ಪಾಳೆ ಕಂದು, ಕಂದಲು ಎನ್ನುತ್ತಾರೆ. ಹಬ್ಬ ಹರಿದಿನ, ಪೂಜೆ ವ್ರತಗಳ ಸಮಯದಲ್ಲಿ, ಶುಭ ಸಮಾರಂಭಗಳಲ್ಲಿ ಬಾಳೆ ಗಿಡ, ಬಾಳೆ ಕಂದಿನಿಂದಲೇ ಮಂಟಪ ನಿರ್ಮಾಣವಾಗುವುದು. ಬಾಳೆ ಗಿಡದ ಪ್ರತಿಯೊಂದು ಭಾಗವು ಬಾಳೆಕಾಯಿ, ಬಾಳೆಹಣ್ಣು, ಬಾಳೆಹಣ್ಣಿನ ಸಿಪ್ಪೆ, ಬಾಳೆ ದಿಂಡು, ಬಾಳೆ ಮೂತಿ, ಬಾಳೆ ಹೂವು, ಬಾಳೆ ಎಲೆ, ಬಾಳೆ ನಾರು, ಹೀಗೆ ಪ್ರತಿಯೊಂದು ಪಶು ಪಕ್ಷಿ ಮತ್ತು ಮನುಷ್ಯರ ತನಕ ಬಳಸಲು ಉಪಯುಕ್ತವಾಗಿ, ಆರೋಗ್ಯವಾಗಿ, ಹಸಿವನ್ನು ನೀಗಿಸುವ ಸಂಜೀವಿನಿಯಾಗಿದೆ. ವೀಕ್ಷಕರೇ, ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಮುಂದಿನ ವಿಡಿಯೋ ನೋಡಲು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.